ನಟುನಿಂದ ಲವ್ ಸೆಕ್ಸ್ ದೋಕಾ ಎಲ್ಲೆಲ್ಲೋ ಬೋಗಾಸನಕ್ಕೆ ಇಳಿದ್ನ ಮಡೆನೂರು ಮನು ಬೆಂಗಳೂರಿನಲ್ಲಿ ಆ ಕಿರುತೆರೆ ನಟಿ ಜೊತೆ ಲಿವಿಂಗ್ ಟುಗೆದರ್ ಮದುವೆ ಆಗೋದಾಗಿ ನಂಬಿಸಿ ಬಳಸಿಕೊಂಡ ಆರೋಪ ಶಿವಮೊಗ್ಗ ಶಿಕಾರಿಪುರ ಲಾಡ್ಜ್ ನಲ್ಲಿ ಮನು ಕಾಮಪುರಾಣ ಲಾಡ್ಜ್ ನಲ್ಲಿ ಅತ್ಯಾಚಾರ ಮಾಡೋ ಮಾಡಿದ್ದಾಗಿ ಗೆಳತಿ ನಟಿಯ ಆರೋಪ ಶಿಕಾರಿಪುರದಿಂದ ಬಂದ ಮೇಲೆ ತಾಳಿ ಕಟ್ಟಿದೆ ಎಂದಿರೋ ನಟಿ ಎರಡು ಬಾರಿ ಗರ್ಭಪಾತ ಮಾಡಿಸಿದ ಮಾಡಿಸಿದ್ದ ಅಂದ ನಟಿಯಿಂದ ಮಾಹಿತಿ ಬಲವಂತವಾಗಿ ಗರ್ಭಪಾತ ಮಾಡಿಸಿದ್ದ ಎಂದಿರೋ ಸಂತ್ರಸ್ತೆ ದೂರಿನಲ್ಲಿ ಮನುವಿನ ಕಾಮಪುರಾಣ ಬಿಚ್ಚಿಟ್ಟಿರೋ ನೊಂದ ನಟಿ ಸೊ ನೋಡಿ ನೊಂದ ನಟಿ ಎಷ್ಟು ಚೆನ್ನಾಗಿ ಹೇಳಿದರು ಪಾಪ ಅಥ್ ಎಂಥ ಬೇಜಾರಾಗುತ್ತೆ ಅಂದ್ರೆ ಯಾಕೆನೂ ಕೂಡ ಸಹ ಕಲಾವಿದೆ ಪಾಪ ಇವಾಗ ಇಂಡಸ್ಟ್ರಿಗೆ ಬಂದಿರುವಂತವ್ರು ಅವ್ರ ಅಲ್ಲಿ ಅವ್ರು ಏನೋ ಮಾಡ್ಕೊಂತಿದ್ರು ಅನ್ಸುತ್ತೆ ಅವ್ರ ಲೈಫಲ್ಲಿ ಸೊ ನೋಡಿ ಲೈಫ್ ಲೈಫಲ್ಲಂತೂ ಮುಗೀತು ಕತೆ ಆಕೆ ಲೈಫ್ ರೀ ಪಾಪ ಹೆಣ್ಮಕ್ಳು ಎಷ್ಟು ಕಷ್ಟಪಟ್ಟು ಎಲ್ಲೆಲ್ಲಿಂದ ಬಂದು ಇಲ್ಲಿ ಜೀವನ ಸಾಗಿಸ್ತಾ ಇರ್ತಾರೆ ಎಲ್ಲೋ ಒಂದ್ ಕಡೆ ಶೋ ಸಿಕ್ಕಿ ಒಳ್ಳೆ ವೇದಿಕೆ ಸಿಕ್ತಾಗ ಅವ್ರ ಹೆಸರು ಮಾಡ್ಬೇಕು ಅಂತ ಇರ್ತಾರೆ ಅಂತದ್ರಲ್ಲಿ ತರ್ಡ್ ಕ್ಲಾಸ್ ನನ್ನ ಮಕ್ಳು ಹೋಗ್ಬಿಟ್ಟು ಆ ಹುಡುಗಿ ಲೈಫ್ ನ ಹಾಳು ಮಾಡ್ತಾನೆ ಯಾರಿಗ್ ಗೊತ್ತು ಪಾಪ ನನ್ನ ಜೊತೆ ಇರುವಂತಹ ಒಬ್ಬ ಸಹ ಕಲಾ ನನ್ನ ಜೊತೆ ಸ್ಟೇಜ್ ನ ಶೇರ್ ಮಾಡ್ಕೊಂಡಿದ್ದಂತ ಆಕೆ ಹೋದ್ರೆ ಆಕೆ ಮೇಲೆ ರೇಪ್ ಮಾಡ್ತಾನೆ ಅಂದ್ರೆ ಇವನ್ ಇವನನ್ನ ಇವನ ಸುಮ್ಮನೆ ಬಿಡ್ಬೇಕಾ ಎಲ್ರು ಸೇರ್ ಹೊಡಿಬೇಕು ಅವ್ನ ಎಲ್ಲ ಇದ್ರು ಹುಡುಕ್ ಸೊ ಅವನ ವಿರುದ್ಧ ಅನ್ನಪೂರ್ಣೇಶ್ವರಿ ಪೊಲೀಸ್ ಇಲ್ಲಿ ಎಫ್ ಐ ಆರ್ ಆಗಿದೆ ಸೊ ನೋಡಿ ನಮ್ಮ ಹತ್ರ ಎಫ್ ಐ ಆರ್ ಕಾಪಿ ಕೂಡ ಇದೆ ನಾನು ತೋರಿಸ್ತಾ ಇದ್ದೀನಿ ಕ್ಲಿಯರ್ ಆಗಿ ಎಫ್ ಐ ಆರ್ ಆಗಿದೆ ಸೊ ಬಿ ಎನ್ ಎಸ್ ಎರಡು ಸಾವಿರದ ಇಪ್ಪತ್ತ್ ಮೂರು ತ್ರೀ ಒನ್ ಏಯ್ಟ್ ಅಂದರೆ ತ್ರೀ ಏಯ್ಟೀನ್ ಬಾರ್ ಫೋರ್ ತ್ರೀ ಫಿಫ್ಟಿ ಒನ್ ಬಾರ್ ಟೂ ತ್ರೀ ಫಿಫ್ಟಿ ಟೂ ಸಿಕ್ಸ್ಟಿ ನೈನ್ ಏಯ್ಟಿ ನೈನ್ ಸಿಕ್ಸ್ಟಿ ಫೋರ್ ಬಾರ್ ಟೂ ಎಮ್ ಇದರ ಅಡಿಯಲ್ಲಿ ಕೇಸ್ ದಾಖಲಾಗಿದೆ ಸೊ ಪಾಪ ಅವ್ರು ಎಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ ಅವನಿಗೊಬ್ಬರ ಮದುವೆಯಾಗಿ ಆಲ್ರೆಡಿ ಹೆಣ್ಣು ಮಗು ಬೇರೆ ಇದೆಯಂತೆ ಇಂಥವ್ರಿಗೆಲ್ಲ ತಿರುಪೇಶ್ ಹಾಕಿ ಬೇಕಾ ಇವರಿಗೆಗಳಿಗೆ ಸರಿ ಶಿಕಾರಿಪುರ ಶಿವಮೊಗ್ಗದ ಅಲ್ಲೆಲ್ಲ ಹೋಗಿ ರಿಯಾಲಿಟಿ ಶೋ ಮಾಡಿ ಪಾಪ ಸಂಭಾವನೆ ಕೊಡ್ತಾರೆ ಅಂದ್ರೆ ಅಲ್ಲಿ ರೇಪ್ ಮಾಡ್ತಾನೆ ಅಲ್ಲಿಂದ ಬಂದ್ಬಿಟ್ಟು ಆಯ್ತು ಆ ಹುಡುಗಿ ಏನೋ ಬಾಳ್ತಾಳೆ ಅಂದ್ರೆ ಬೆಂಗಳೂರಿಗೆ ಬಂದ್ಬಿಟ್ಟು ಅವಳ ವಿರೋಧವೇ ತಾಳಿ ಕಟ್ತಾನೆ ಗರ್ಭಪಾತ ಮಾಡಿಸ್ತಾನೆ ಇವನ್ನ ಸುಮ್ಮನೆ ಬಿಡ್ಬೇಕಾ ನೀವು ಬೆಳೆಸಿದಿರಲ್ವಾ ಅವನ ರಿಯಾಲಿಟಿ ಶೋಗಳನ್ನ ಅವನ ಟ್ಯಾಲೆಂಟ್ ನೋಡಿ ನೀವು ಬೆಳೆಸುದಲ್ಲ ದೊಡ್ಡ ಹೀರೋ ಅನ್ನೋ ಬಿಲ್ಡಪ್ ಕೊಡ್ತಿದ್ದಾನಲ್ಲ ಅವನು ನೀವು ಹುಡುಕಿ ಹೊಡಿರಿ ಎಲ್ಲೋ ಸಿಕ್ತಾನೋ ಅಲ್ಲಿ ಕಲ್ಲಲ್ಲಿ ಹೊಡಿರಿ ಒಂದು ಹುಡುಗಿ ಬಾಳ್ನ ಹಾಳು ಮಾಡಿದ್ದಾನೆ ಅಂತ ಅಂದ್ರೆ ನಿಮ್ಮನೆ ಮಗು ಇದ್ದಂಗೆ ನಿಮ್ಮನೇನ ಸ್ವಲ್ಪ ನೆನೆಸ್ಕೊಳ್ಳಿ ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ನೆನೆಸ್ಕೊಳ್ಳಿ ನಿಮ್ಮ ಮನೆ ಹೆಣ್ಣು ಮಗಳು ಇದ್ದಂಗೆ ಈಕೆ ಯಾರೇಳಿ ಸಹ ನಟಿ ರೇಪ್ ಆಗಿರುವಂತಹ ಸಂತ್ರಸ್ತೆ ಆ ಕಡೆ ಆ ಸಂತ್ರಸ್ತೆ ಬಾಳು ಹಾಳ ಈ ಕಡೆ ಕಟ್ಕೊಂಡಿರೋ ಹೆಂಡತಿ ಬಾಳು ನರ್ಕನ ಆ ಕಡೆ ಪಾಪ ಹೆಣ್ಮಗು ಬಾಳು ಹಾಳು ಅವರ ಫ್ಯಾಮಿಲಿ ಹಾಡು ಇವರ ಫ್ಯಾಮಿಲಿ ಹಾಡು ಇವನು ಇವನೊಬ್ಬ ನಟ ಅಂತ ಅನಿಸ್ಕೊಬೇಕಾ ನಮ್ಮ ಇಂಡಸ್ಟ್ರಿಗೆ ಕಪ್ಪು ಚುಕ್ಕೆ ಇವನು ಇಂಡಸ್ಟ್ರಿಯವರು ಫಸ್ಟ್ ಬ್ಯಾನ್ ಮಾಡಿ ಫಿಲಂ ಅವರು ನಾಳೆ ಸಿನಿಮಾ ರಿಲೀಸ್ ಆದ್ರೆ ನಿಮ್ಮಂತಹ ಶತ ದೊಡ್ಡರು ಯಾರು ಇಲ್ಲ ನಿಮ್ಮೊಂದಿಗೆ ನೀವೇ ನಿಮ್ ತಲೆ ಮೇಲೆ ಚಪಟೆ ಕಾಲ್ ಹಾಕೊಂತೀರ ನಿಮ್ಮ ಇಂಡಸ್ಟ್ರಿಗೆ ಇವನು ಎಲ್ಲೇ ಸಿಕ್ಕಿದ್ರು ಇವ್ನ ಎಸ್ಕೇಪ್ ಆಗಿದಂತೆ ಕಲ್ಲ ಹೊಡೆದ್ ಕರ್ಕೊಂಡ್ಬನ್ನಿ ಸ್ಟೇಷನ್ಗೆ ಹಾಕ್ಬೇಕು ಹತ್ತು ವರ್ಷ ಇವ್ನ ಜೈಲಲ್ಲಿ ಇರ್ಬೇಕು ಅವಾಗನೇ ಸೊ ಅವನು ಏನೋ ಕಿತ್ತ ದಬ ಆಗ್ತೀನಿ ನನ್ನ ಟ್ಯಾಲೆಂಟಿಂದ ಉತ್ತರ ಕೊಡ್ತೀನಿ ಅಂತ ಪ್ರಮೋಷನ್ ಮಾಡುದ್ ವಿಡಿಯೋ ಹಾಕಿ ಸ್ವಲ್ಪ